ಆ ಬೂದಿ ಅವರಿಗೆ ಪ್ರಯೋಗ ಆಗಿ ಏನು ನನ್ನ ಮೇಲೆ ಆಗ್ತದೆ ಅಂತ ಭಾವಿಸಿಕೊಂಡೆಯ?
ಪ್ರಯೋಗ ಒಂದು ಬಾರಿ ಮಾಡಿದೆ,
ಮೊದಲು ಅವ್ರ ನಗು ನಿಲ್ಲಿಸು, ನಿನ್ನ ಬೂದಿ ಆಗ್ತದೆ ನಿಲ್ಲಿಸು.
ಇನ್ನೊಂದು ಬಾರಿ ನಗಾಡಿದೆ ಹುಟ್ಟು. ಗಂಭೀರ ಗಂಭೀರ.
ಏನ ಬೂದಿ ನನ್ನ ಮೇಲೆ ಪ್ರಯೋಗ ಮಾಡ್ತೀಯ?
ನಾನು ಪ್ರಯೋಗ ಮಾಡುವ ಅಂತ ತಾಯಿ, ಇಲ್ಲಿವರೆಗೆ ಮಾಡಿದ ಅಪರಾಧ ಆಯಿತು.
ತಲೆ ಕತ್ತರಿಸ್ತೇನೆ. ನಿಲ್ಲಿಸಿದ್ದ ಮತ್ತೆ ಹೆಚ್ಚಾಗಿ ಮಾಡಿದ್ದ.
ಇಲ್ಲ, ಇಲ್ಲಿ ಕೂತ್ಕೊಂಡ್ರೆ ಹಾಗೆ.
ಯಾರ ನೀನು?
ನಾನು ಮುಂಡಂತಾಯ ಕೇರಳದಿಂದ ಬಂದೆ, ಮಹಾಮಂತ್ರವಾದಿ ತಾಯಿ.
ಎಲ್ಲಿಂದ ಬಂದೆ? ಹ್ಮ್ ನಾಲಿಗೆ ಕತ್ತರಿಸ್ತೇನೆ. ಏನು ಮಾವ ನೀನು?
ಅಲ್ಲಿ ನಡೆದ ಪ್ರಕರಣದ ಬಗ್ಗೆ ಮಹಾಮಂತ್ರವಾದಿ ಅಂತ ನನ್ನನ್ನು ಹೊಗಳ್ತಾ ಇದ್ದವರು.
ಹ್ಮ್
ಆದ್ರೆ ಇಲ್ಲಿ ಬಂದು ನಿನ್ನ ಶಕ್ತಿಯನ್ನ ನನ್ನ ವಶ ಮಾಡಿಕೊಂಡ್ರೆ ನಾನು ಈ ಕಮಲಶಿಲೆಯಲ್ಲಿಯೂ ಪ್ರಚಾರದ ವ್ಯಕ್ತಿಯಾಗಿ ಕಾಣ್ತೇನೆ ಎಂಬ ಗ್ರಹಿಕೆಯಿಂದ ಈ ತಪ್ಪು ಮಾಡಿದೆ.
ಹ್ಮ್ ಯಂತ್ರತಂತ್ರಕ್ಕೆಲ್ಲ ಒಲಿತೇನೆ ಅಂತ ಭಾವಿಸಿಕೊಂಡೆಯಾ?
ನಾನು ಪ್ರಯೋಗಿಸಿದ್ದು ಯಂತ್ರತಂತ್ರ, ಇಲ್ಲಿ ನನ್ನ ಆಟ ನಡೀಲಿಲ್ಲ ತಾಯಿ.
ಹ್ಮ್
ಹಾಗಾಗಿ ಸರ್ವೇಶ್ವರಿ ಕಾತ್ಯಾಯಿ ಜಗಜ್ಜನನಿ ಲೋಕಮಾತೆ ಇಷ್ಟಾರ್ಥದಾಯಕಿ, ಓ ತಾಯೇ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಬೇಕು ಅಂತ ಬೇಡಿಕೊಳ್ತಾ ಇದ್ದೇನೆ.
ಮುಂದೆ ಇಂಥ ಬೇಡದಿದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಲಿಕ್ಕಿಲ್ಲ.
ಖಂಡಿತ ಇಲ್ಲ.
ಮಂತ್ರವಾದಿ ಮತ್ತೊಬ್ಬರನ್ನ ಹಾಳು ಮಾಡುವುದಲ್ಲ, ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡಬೇಕು.
ಹಾ, ಇಲ್ಲವರೇ, ಒಳ್ಳೆ ಕೆಲಸಕ್ಕೆ ಪ್ರಯೋಗ ಮಾಡ್ತೇನೆ.
ಹೊರಟೋಗಿನಿಂದ ಮತ್ತೆ ಹ್ಮ್
ನಾನು ಹೋಗುದಿಲ್ಲ ತಾಯಿ. ಅಲ್ಲಿಂದ ಇಲ್ಲಿವರೆಗೆ ಬಂದೆ, ನಿನ್ನ ಶಕ್ತಿ ಪರೀಕ್ಷೆ ಪರೀಕ್ಷೆಯನ್ನು ಮಾಡಿದೆ.
ಹ್ಮ್
ಪರೀಕ್ಷೆಯಲ್ಲಿ ನಾನು ಕಡಿಮೆ ಆಗಿ ಹೋದೆ.
ಹ್ಮ್ ಹ್ಮ್
ನಾನಿನ್ನು ಹೋಗುದಿಲ್ಲ, ನಿನ್ನ ಪಾದದಲ್ಲೇ ಇರ್ತೇನೆ ತಾಯಿ.
ನನ್ನ ಬಳಿ ಇರುವ ಬಯಕೆ ನಿನಗೆ ಈ ದೇಹದಿಂದ ನನ್ನ ಬಳಿ ಇರುವುದಕ್ಕಾಗ್ತದೆ ಅಂತ ಭಾವಿಸಿದೆಯಾ?
ಹೌದು ತಾಯಿ, ಈ ದೇಹದಿಂದ
ಈ ದೇಹ ಬಿಡಬೇಕು ನೀನು.
ಬಿಡ್ಬೇಕಂತೇಳಿ ಪ್ರಾಣ ಹಾರಿ ಹೋಗುದಿಲ್ವ ತಾಯಿ?
ದೇಹಕ್ಕೆ ಮಾತ್ರ ಸಾವು, ಪ್ರಾಣಕ್ಕಲ್ಲ. ಏನು ಈ ದೇಹ ಬಿಟ್ಟು ದಿವ್ಯ ದೇಹಧಾರಿಯಾಗಿ ನನ್ನ ಪುಣ್ಯಕ್ಷೇತ್ರದಲ್ಲಿ ಮುಂಡತ್ತಾಯ ಎನ್ನುವ ಹೆಸರಿನಿಂದ ನಿನಗೆ ಸ್ಥಾನವನ್ನ ಕಲ್ಪಿಸಿಕೊಡ್ಲಿಕ್ಕಿದ್ದೇನೆ.
ಆಯ್ತು ತಾಯಿ. ಹ ಹ ಹ ಹ ಆಗಲಿ ತಾಯಿ.
ಮಾಸಿಕ ಪೂಜೆ ನಿನಗೆ ಲಭಿಸ್ತದೆ.
ಮಾಸಿಕ ಪೂಜೆ ಅಂದ್ರೆ ತಿಂಗಳಿಗೆ ಒಂದ್ ಬಾರಿ, ಅದು ಕಡಿಮೆ ಆಯ್ತು.
ಹೌದು, ಕಡಿಮೆ ಆಯ್ತಾ? ವಾರ್ಷಿಕ ಮಾಡ್ತೇನೆ, ಮತ್ತೆ ಅಧಿಕ ಮಾಡಿದೆ
ವರ್ಷ ಅಂತ ಬೇಡ
ವಾರ್ಷಿಕ. ಹೌದಾ?
ಬೇಡ.
ಹೋಗು, ಕ್ಷೇತ್ರ ರಕ್ಷಕನಾಗಿ ಇರ್ಬೇಕು ನೀನು.
ಆಯ್ತು ತಾಯೇ. ನಿಮ್ಮ.
ಚಿತ್ತಜಾಮತಿಯನ್ನೇ ಸ್ತುತಿಸುತ್ತ ವೇಧಸಕನು ಬರಲು ಆ
ಅಮ್ಮ ತಾಯೇ ಜಗಜ್ಜನನಿ, ಒಂದು ಕಾಲದಲ್ಲಿ ಆಗರ್ಭ ಶ್ರೀಮಂತನಾಗಿದ್ದವ ನಾನು, ಈಗ ದಟ್ಟ ದರಿದ್ರನಾಗಿದ್ದೇನಮ್ಮ.
ಹ್ಮ್
ಅಮ್ಮ, ಹೊಟ್ಟೆ ಕೂಳಿಗಾಗಿ ಮನೆ ಮನೆ ಭಿಕ್ಷೆ ಬೇಡಿ ಉಣ್ಣುವಂತ ಪರಿಸ್ಥಿತಿ ನನ್ನ ಪಾಲಿಗೆ ಬಂದೊದಗಿದೆ. ಯಾಕೀಗಮ್ಮ?
ಹಸಿದು ಬಂದಿಯ ಅತಿಥಿಯೋರಗೆ
ಹಸಿದು ಬಂದಿಗ
ಅತಿಥಿಯೋರಗೆ ಅಶನ ತಿಕ್ಕನೆ ನಿಂದಿರಲು
ಆಸನವೀಕದೆ.
ನಿಂದಿರಲೋ ಬಹು ಬಸವಳಿದ ಹೊರಗಿರಲು ಸಂಪದ ನಶಿಸಿ ಹೋದೋ.
ವೇದಸಕ, ಶ್ರೀಮಂತನಾದ ನೀನಿಂದು ಕಡು ಬಡವನಾಗಿದ್ದೀಯ, ದಟ್ಟ ದರಿದ್ರನಾಗಿದ್ದೀಯ.
ಅಮ್ಮ. ಹ್ಮ್ ಹೌದಮ್ಮ.
ಯಾಕೆ ಹೀಗಾಯ್ತು ಎನ್ನುವುದನ್ನ ಮರೆತೆಯಾ ವೇದಸಕ?
ಯಾಕಮ್ಮ?
ನೀನು ಶ್ರೀಮಂತನಾಗಿ ಮೆರೆಯುವ ಆ ಕಾಲಕ್ಕೆ ನಿನ್ನ ಮನೆಗೆ ಹಸಿದು ದಣಿದು ಬಂದಿರುವ ಅತಿಥಿಗಳಿಗೆ ಉಣಬಡಿಸದೆ ನೀನ್ ಮಾತ್ರ ಉಂಡುಟ್ಟು ಸುಖದಿಂದ ಇದ್ದೆ ಎಂದು ನಿನ್ನ ಮನೆಗೆ ಬಂದಿರುವ ಅತಿಥಿಗಳು ಹಸಿದು ದಣಿದು ತಿರುಗಿ ಹೊರಟು ಹೋದರು.
ಹ್ಮ್ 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 ಹ್ಮ್
ಅಂದಿನಿಂದ ನಿನ್ನ ಸಂಪತ್ತೆಲ್ಲವೂ ನಶಿಸುತ್ತಾ ಬಂತು.
ಆ ಹ್ಮ್
ಇವತ್ತು ಹೊತ್ತಿನ ತುತ್ತಿಗೂ ಗತಿ ಇಲ್ಲದೆ ಊರೂರು ಅಲೆಯುವಂತ ಸ್ಥಿತಿಯೊಂದು ಎದುರಾಗಿದೆ ಅಂತಾದ್ರೆ ನೀ ಮಾಡಿದ ಪಾಪಕೃತ್ಯವೇ ಅದಕ್ಕೆ ಕಾರಣ.
ಹ್ಮ್ ಹ್ಮ್ ಹ್ಮ್
ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಮತ್ತೊಂದಿಲ್ಲವಯ್ಯ.
ಹ್ಮ್
ಅದಕ್ಕೆ ವಂಚನೆ ಮಾಡಿದ ಕಾರಣ ಅನ್ನಕ್ಕಾಗಿ ಮತ್ತೊಬ್ಬರ ಮುಂದೆ ಕೈ ಚಾಚುತ್ತಾ ಇರುವೆ.
ಹ್ಮ್ ಹ್ಮ್
ಮುಂದೆ ಇಂಥ ತಪ್ಪುಗಳನ್ನ ಮಾಡದೆ ಉತ್ತಮನಾಗಿ ಬದುಕು ಹೋಗು.
ಹ್ಮ್ ಅಮ್ಮ, ಎಲ್ಲಿ ಹೋಗ್ಲಿ ಅಮ್ಮ ನಾನು?
ಹ್ಮ್
ನನ್ನದ್ದೇ ಆಗಿರುವಂತಹ ಸಂಸಾರ ಇಲ್ಲ, ನನ್ನದ್ದೇ ಮನೆ ಇಲ್ಲ, ಮತ್ತೆ ಎಲ್ಲಿ ಹೋಗ್ಲಿ ಅಮ್ಮ?
ಹ್ಮ್
ನಾನು ಎಲ್ಲಿಯೂ ಹೋಗುದಿಲ್ಲ, ಇಲ್ಲಿಯೇ ಇದ್ದು ನಿಮ್ಮನ್ನು ಪೂಜೆ ಮಾಡಿಕೊಂಡಿರ್ತೇನಮ್ಮ.
ವೇದಸಕ, ನನ್ನನ್ನ ಪೂಜಿಸಿಕೊಂಡು ಇರುವ ಬಯಕೆ ನಿನಗೆ.
ಅಮ್ಮ. ಹೌದಮ್ಮ.
ಮುಂದೆಯೂ ಕೂಡ ನಾನು ಇದೇ ರೂಪದಿಂದ ಇಳೆಯಲ್ಲಿ ನೆಲೆಸುವುದಕ್ಕೆ ಸಾಧ್ಯ ಇಲ್ಲವಯ್ಯ.
ಮತ್ತೆ?
ಇಂದು ನನ್ನನ್ನ ಪೂಜಿಸುವಂತ ಯೋಗವನ್ನ ನಿನ್ನ ಪಾಲಿಗೆ ಅನುಗ್ರಹಿಸಿದ್ದೇನೆ.
ಹ್ಮ್ ಆದೀತಮ್ಮ.
ಮುಂದೆ ಹೇಗಿರಬೇಕು ಈ ಹಿಂದೆಯೇ ತೀರ್ಮಾನಿಸಿದವಳು ನಾನು.
ಹೇಗೆ? ಹ್ಮ್
ಸಹ್ಯಾದ್ರಿಯ ತಪ್ಪಲಿನ ಕೆಳಭಾಗದಲ್ಲಿ ರೈಕ್ವ ಮಹಾಮುನಿಗಳ ಆಶ್ರಮ ಇದೆ.
ಹ್ಮ್
ಆ ಆಶ್ರಮದ ಎದುರುಗಡೆ ಪಾತಾಳದಿಂದ ಲಿಂಗರೂಪಿಣಿಯಾಗಿ ಉದ್ಭವಕ್ಕೆ ಬಂದವಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆ ಲಿಂಗರೂಪದ ಮೇಲೆ ದಿನನಿತ್ಯವೂ ಗೋವೊಂದು ಬಂದು ಹಾಲನ್ನು ಸುರಿಸಿ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅದನ್ನ ಕಂಡಿರುವಂತ ಬ್ರಾಹ್ಮಣರು ಇದು ಬ್ರಹ್ಮಲಿಂಗ ಅಂತ ಪೂಜೆ ಮಾಡಿಕೊಂಡು ಬರುತ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರ ಕನಸಿನಲ್ಲಿ ನಾನೇ ಸೂಚಿಸಿದ್ದೇನೆ, ಇದು ಬ್ರಹ್ಮಲಿಂಗನಲ್ಲ, ನಾನು ದುರ್ಗಾ ಪರಮೇಶ್ವರಿ ಎನ್ನುವ ಹಾಗೆ.
ಹ್ಮ್ ಹ್ಮ್ ಹ್ಮ್
ದುಷ್ಟ ಕ್ರೂರಾಕ್ಷನ ವಧೆಗಾಗಿ ಬ್ರಹ್ಮಾಣಿಯ ಸೃಷ್ಟಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಗೋವು ಹಾಲನ್ನ ಸುರಿಸಿದ್ದು, ಬ್ರಹ್ಮಲಿಂಗ ಅಂತ ಪೂಜೆ ಮಾಡಿಕೊಂಡು ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಅರ್ಥವನ್ನೊಳಗೊಂಡು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಎನ್ನುವ ಹೆಸರಿನಿಂದ ಕಮಲಶಿಲೆಯಲ್ಲಿ ಸ್ಥಿರವಾಗಿ ನೆಲೆಸಲಿಕ್ಕಿದ್ದೇನೆ.
ಹ್ಮ್ ಹ್ಮ್ ಅಮ್ಮ, ಪುಣ್ಯಕ್ಷೇತ್ರವಾಗಿರುವಂತ ಈ ಕಮಲಶಿಲೆಯಲ್ಲಿ ನೀವು ನೆಲೆಗೊಳ್ತೀರಿ ಅಂತ ಆಯಿತು.
ಹ್ಮ್ ಹ್ಮ್
ನಿರ್ದಿಷ್ಟವಾಗಿರುವಂತಹ ಸ್ಥಳ ಯಾವುದಮ್ಮ?
ಹಿಂದೊಮ್ಮೆ ಶಾಪಗ್ರಸ್ತಳಾದಂತಹ ಪಿಂಗಳೆ ಕುಬ್ಜೆಯಾಗಿ ತಪವನ್ನಾಚರಿಸಿದ ಸ್ಥಳದಿಂದ ಜಲಧಾರೆ ಎಂದು ಹರಿದು ಹೋಗಿದೆ. ಅದುವೇ ಕುಬ್ಜಾ ನದಿ ಎನ್ನುವ ಹೆಸರನ್ನ ಪಡೆದಿದೆ. ಅಲ್ಲೇ ಸಮೀಪದಲ್ಲಿ ಒಂದು ಗುಹೆ ಇದೆ. ಹಿಂದೆ ಸುಪಾರ್ಶ್ವ ಎನ್ನುವ ಅರಸ ತಪವನ್ನಾಚರಿಸಿದ ಗುಹೆ ಅದು. ಅದುವೇ ಸುಪಾರ್ಶ್ವ ಗುಹೆ ಎನ್ನುವ ಪ್ರಸಿದ್ಧಿಯನ್ನ ಪಡೆದಿದೆ. ಗುಹೆಯ ಹೊರಭಾಗದಲ್ಲಿ ಕಾಲಭೈರವನೇ ಕಾವಲಾಗಿ ನಿಂತಿದ್ದಾನೆ. ಗುಹೆಯ ಒಳಭಾಗದಲ್ಲಿ ತ್ರಿಶಕ್ತಿಯರು ನೆಲೆಸಿದ್ದಾರೆ, ಲಕ್ಷ್ಮೀ, ಕಾಳಿ, ಸರಸ್ವತಿಯರು. ಅಲ್ಲೇ ಮುಂದೆ ಜೋಡು ಕೆರೆಗಳಿದೆ, ಗಂಗೆ ಗೌರಿ ಎನ್ನುವ ಹಾಗೆ. ಅದಕ್ಕೂ ಮುಂದೆ ಹೋದ್ರೆ ಹಿಂದೊಮ್ಮೆ ಗರುಡನಿಗೆ ಭಯಪಟ್ಟು ಬಂದಿರುವ ಉರಗನಿಗೆ ಅಭಯವನ್ನಿತ್ತು ಗುಹೆಯ ಒಳಗಡೆ ನೆಲೆಸುವಂತೆ ನಾನೇ ಸೂಚಿಸಿದ್ದೇನೆ. ಅಲ್ಲಿಂದ ನಾಗತೀರ್ಥ ಒಂದು ಹೊರಬಂದು ಕುಬ್ಜಾ ನದಿಗೆ ಸಂಗಮವಾಗಿ ಸಾಗುವಂತಹ ಆ ಪುಣ್ಯ ಸನ್ನಿಧಿಯಲ್ಲಿ ನನ್ನ ಕ್ಷೇತ್ರ ನಿರ್ಮಾಣವಾಗಲಿ.
ಅಮ್ಮ, ಕಮಲಶಿಲೆ ಕಮಲಶಿಲೆಯಲ್ಲಿ ಬ್ರಾಹ್ಮೀ ದುರ್ಗಾ ಪರಮೇಶ್ವರಿಯಾಗಿ ನೆಲೆಗೊಳ್ತೀರಿ ಅಂತಾಯಿತು.
ಹ್ಮ್.
ನೆಲೆಗೊಂಡ ಮೇಲೆ ನಿಮಗೆ ವಿಶೇಷವಾಗಿರುವಂತಹ ಸೇವೆ ಯಾವುದು ಕೊಡಬೇಕಮ್ಮ?
ಭಕ್ತಾದಿಗಳ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಲು ಸುಗ ಅವರ ಇಷ್ಟದ ಸೇವೆಯನ್ನ ಕೊಡಬಹುದು. ನನ್ನ ಪುಣ್ಯ ಸನ್ನಿಧಿಗೆ ಬಂದು ಶ್ರೇಷ್ಠಳಾದಂತಹ ಪಾವನಿಯಾದಂತಹ ಕುಬ್ಜೆಯಲ್ಲಿ ಸ್ನಾನವನ್ನ ಮಾಡಿ, ಪಂಚ ನದಿಗಳಲ್ಲಿ ಒಂದಾಗಿದ್ದಾಳೆ. ವರುಷಕ್ಕೊಮ್ಮೆ ನನ್ನನ್ನೇ ಸ್ನಾನ ಮಾಡಿಸುವಂತ ಯೋಗವನ್ನ ಆ ಕುಬ್ಜೆಗೆ ಅನುಗ್ರಹಿಸಿದ್ದೇನೆ. ಅಮೃತಕ್ಕೆ ಸಮಾನವಾದ ಆ ಕುಬ್ಜೆಯಲ್ಲಿ ಸ್ನಾನವನ್ನ ಮಾಡಿ ನನ್ನ ಮುಂದೆ ಬಂದು ಭಕ್ತಿಯಿಂದ ಭಜಿಸಿದಾಗ ಅವರ ಇಷ್ಟಾರ್ಥವನ್ನು ಆದಷ್ಟು ಬೇಗ ಈಡೇರಿಸುತ್ತಿದ್ದೇನೆ. ಮತ್ತೆ ನನಗೆ ಇಷ್ಟವಾದ ಸೇವೆ ಬೆಳಕಿನ ಸೇವೆ, ಗಜ್ಜೆನಾದ Yakshagana ಅಂತ ಹೇಳಿದ್ರೆ ಬಹಳ ಪ್ರಿಯ ನನಗೆ. ಮದುವೆ ಭಾಗ್ಯ ಕೂಡಿ ಬಾರದೇ ಇರುವ ಹೆಣ್ಣಿಗೆ ಮದುವೆ ಭಾಗ್ಯಕ್ಕಾಗಿ, ಸಂತಾನ ಇಲ್ಲ ಎಂದು ಪರಿತಪಿಸುವ ಕುಟುಂಬಕ್ಕೆ ಮಕ್ಕಳ ಭಾಗ್ಯಕ್ಕಾಗಿ, ಉದ್ಯೋಗಕ್ಕಾಗಿ, ಆರೋಗ್ಯಕ್ಕಾಗಿ, ಹೀಗೆ.